ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಬೆಂಗಳೂರಲ್ಲಿ ತುಂಬ ಮಳೆ ಬೀಳ್ತೈತೆ, ಯಾಕೋ ಬೇಜಾರಾಗ್ತಾ ಇದೆ ಅಂತ ಹೇಳಿ ಎಲ್ಲಾದರೂ ಹೋಗೋಣ ಅಂತ ಹೇಳಿ ಒಂದು ವಾರದಿಂದನೇ ಪ್ಲ್ಯಾನ್ ಮಾಡಿದ್ವಿ. ಆದರೆ ಇವತ್ತು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ. ಆದರೂ ಇರಲಿ, ಪರವಾಗಿಲ್ಲ ಅಂತ ಹೇಳಿ ಇವತ್ತು ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸ್ನೇಹಿತರೆ, ಬನ್ನಿ ಇವತ್ತಿನ ಮೋಟೋ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಕ್ಸಾಕ್ಟ್ ಆಗಿ ಈಗ ನಾವು ಬಸವನಗುಡಿ ನ್ಯಾಷನಲ್ ಕಾಲೇಜ್ ಹತ್ರ ಇದ್ದೀವಿ. ಈಗ ಸಮಯ ಸರಿಯಾಗಿ 2 ಗಂಟೆ 40 ನಿಮಿಷ. ಊಟ ಆಯಿತು ನಮ್ಮದು. ಫಸ್ಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಹೊರಟಿದ್ದೀವಿ. ತಮಿಳ್ನಾಡಲ್ಲಿ ಸೈಕ್ಲೋನ್ ಬೇರೆ ಎದ್ದಿದೆ, ಅದಕ್ಕೋಸ್ಕರ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ. ಸರಿ ಅಂತ ಹೇಳಿ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡೋದು ಬೇಡ, ಹೊರಟು ಬಿಡೋಣ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ತೀರ್ಮಾನ ಮಾಡಿಕೊಂಡು ನಾವು 4 ಜನ 2 ಗಾಡಿಯಲ್ಲಿ, ನಾನು ನನ್ನ 3 ಜನ ಫ್ರೆಂಡ್ಸು ಹೊರಟಿದ್ದೀವಿ. ನೋಡಿ, ಮಳೆ ಬಂದಾಗ ಅಕ್ಕಪಕ್ಕದಲ್ಲೆಲ್ಲ ಗಾಡಿಗಳು ನಿಲ್ಲಿಸ್ಬಿಡ್ತಾರೆ. ಹೆಂಗಂದ್ರೆ ಹಂಗೆ, ಎಷ್ಟು ಹಾರನ್ ನೋಡಿದ್ರು ಕೂಡ ಸೈಡ್ಗೆ ಹೋಗಲ್ಲ ಅಂತಾರೆ. ಆಪೋಸಿಟಿಗೆ ಬರೋರು ಆ ವೈಟ್ ಲೈನಿಂದ ನಮ್ಮ ಕಡೆನೇ ಬಂದ್ಬಿಡ್ತಾರೆ. ತುಂಬ ಕಷ್ಟ ಆಗುತ್ತೆ ಗಾಡಿ ಓಡ್ಸಕ್ಕಂತೂ. ಬೆಳಿಗ್ಗೆ ಪೆಟ್ರೋಲ್ ಬೇರೆ ಹಾಕ್ಸಿಲ್ಲ, ಹಾಕಿಸ್ಬೇಕು, ಖಾಲಿ ಆಗೋಗ್ಬಿಟ್ಟೈತೆ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಭಾರತ್ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಹಾಕಿಸ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಬನ್ನಿ, ಪೆಟ್ರೋಲ್ ಹಾಕಿಸ್ಮೇಲೆ ಸಿಗ್ತೀನಿ ನಿಮಗೆ.
ಬ್ಯಾಗ್ ಮೇಲೆ ಕೈ ಇಕ್ಬೇಡ.
ಹಿಂದೆ ಇರಬೇಕು.
ಹಿಂದೆ ಇರ್ತೀವಿ, ಹಿಂದೆನೇ ಇರ್ತೀವಿ.
ಹ್ಞೂ,
ವಿಡಿಯೋ ಮಾಡ್ಕೊಂಡು ನೋಡಿ ರೀ, ವಿಡಿಯೋ ಆನ್ ಮಾಡ್ರಿ.
ಮಾಮೂಲಿ ಇದು ಫ್ಲೇವರು.
ಅಪ್ಪ ಅಪ್ಪ.
ಸ್ನೇಹಿತರೆ, ಇವತ್ತು ನಾವು Bangalore to kolli hills ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ, ನನ್ನ ಅಪಾಚಿ 160 CC 4V bike, ಹಾಗೆ ರೈಡರ್ 125 CC ಗಾಡಿ, ಎರಡು ಬೈಕಲ್ಲಿ ನಾವು 4 ಜನ ಸ್ನೇಹಿತರು ಬ್ಯಾಂಗ್ಳೂರ್ ಟು ಕೊಳ್ಳಿ ಹಿಲ್ಸ್ಗೆ ಹೊರಟಿದ್ದೀವಿ. ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಯಿತು.
ನಾನು ಸುಮಾರು ದಿವಸದಿಂದ ಒಂದು 300 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ ಅನ್ಕೊಂತೀನಿ. ಇವಾಗ ಒಂದು 700 ರೂಪಾಯಿ ಪೆಟ್ರೋಲು ಹಿಡಿಸ್ತು. ಹಾಗೆ ಈ ಒಂದು kolli hills plan ಬಂದ್ಬಿಟ್ಟು ಸುಮಾರು ದಿವಸದಿಂದ ಒಂದು 2-3 ತಿಂಗಳಿಂದ ಪ್ಲಾನ್ ಮಾಡಿದ್ವಿ ಹೋಗ್ಬೇಕು ಇಂಥ ಜಾಗಕ್ಕೆ ಅಂತ. ಆದ್ರೆ ಕಾರಣಾಂತರಗಳಿಂದ ಹೋಗಕ್ಕಾಗ್ಲಿಲ್ಲ. ರಜಾ ಬೇರೆ ಇದ್ದಿದ್ದ ಕಾರಣ, ರಜಾ ಬೇರೆ ಇತ್ತು ನಮ್ಗೆ, ಆಫೀಸಲ್ಲಿ ರಜಾ ಬೇರೆ ಇತ್ತು. ಅದಕ್ಕೋಸ್ಕರ ಒಂದು 4 ದಿನ ರಜಾನ ಹಾಕಿ ಹೋಗಿ ಬಂದ್ಬಿಡೋಣ ಅಂತೇಳಿ ಇವತ್ತು ಹೊರಟಿದ್ದೀವಿ. ನನ್ನ ಅಪಾಚಿ ಬೈಕು ಹಾಗೆ ರೈಡರ್ ಬೈಕಲ್ಲಿ ಹೊರಟಿದ್ದೀವಿ. ಈಗ ಎಕ್ಸಾಕ್ಟ್ ಆಗಿ ಸೌತ್ ಎಂಡ್ ಸರ್ಕಲ್ ಸೈಡು ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ. ಬನ್ನಿ ಸ್ನೇಹಿತರೆ, ಆ ರೈಡ್ನ ಎಂಜಾಯ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಯಾರು ಇನ್ನ ನನ್ನ ಚಾನಲ್ಗೆ Subscribe ಆಗಿಲ್ಲೋ ನನ್ನ ಚಾನಲ್ಗೆ Subscribe ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ರೈಡ್ನ ಎಂಜಾಯ್ ಮಾಡಿ. ಬನ್ನಿ, Bangalore to kolli hills.
ಐತಂದ್ರಿ.
ಆಯ್ತು ನಡ್ರಿ,
ಬ್ಯಾಗ್ ಮೇಲೆ ಕೈ ಬೇರೆ ಬರ್ತದೆ ನನಗೆ.
ಬೇಡ ಬೇಡ ಬೇಡ. ನನ್ನ ಗಾಡಿ ಹಿಂದೆ ನಮ್ 4 ಜನದ ಬ್ಯಾಗ್ ಕಟ್ಟಿದೀವಿ, ಒಂದೊಂದು ಬ್ಯಾಗು. ಅದು ಲೂಸ್ ಆಗ್ಬಿಟ್ಟೈತೆ, ಬಟ್ ದಾರ ಲೆಂತ್ ಬೇರೆ ಕಮ್ಮಿ ಇದೆ, ಅದಕ್ಕೆ ಕವರ್ ಬೇರೆ ಹಾಕಿ ಕಟ್ಟಿದೀವಿ. ಲೂಸ್ ಆಗ್ಬಿಟ್ಟೈತೆ. ಹಿಂದೆ ಬರ್ತಾ ನನ್ನ ಫ್ರೆಂಡ್ ನೋಡ್ಬಿಟ್ಟು ಲೂಸ್ ಆಗ್ಬಿಟ್ಟೈತೆ ನೋಡು ಅಂತಂದ. ಬಟ್ ಅಲ್ಲಿ ನಿಲ್ಸಿದ್ವಿ, ಆ ದಾರದ ಲೆಂತ್ ಕಮ್ಮಿ ಆಗ್ಬಿಟ್ಟೈತೆ, ಇಲ್ಲೆಲ್ಲೂ ದಾರ ಬೇರೆ ಸಿಗ್ತಾ ಇಲ್ಲ, ಬಾ ಮುಂದೆ ನೋಡೋಣ ಅಂತಂದ್ರು. ಮುಂದೆ ಹೋಗಿ ಎಲ್ಲಾದ್ರೂ ದಾರ ಇಸ್ಕೊಂಡು ಅದು ಫಸ್ಟು ಟೈಟಾಗಿ ಕಟ್ಟಬೇಕು, ಇಲ್ಲ ಬಿದೋಗುತ್ತೆ. ಅದರಲ್ಲಿ ಆಲೂಗಡ್ಡೆ 2 ಪೀಸ್ ಇದೆ, ಕೊಡಿ ಒಂದು.
ಯಾಕೋ? ನನಗೂ ಹಂಗೆ ಆಯ್ತಾ ಇರೋದು ಈಗ. ಓಕೆ, ಕೆಳಗಡೆ ಕೆಳಗಡೆ ಇದ್ರಲ್ಲಿ ಒಳಗಡೆ ಐತೆ ನೋಡು ಒಂದು ಪೀಸು. ಚಿಕ್ಕದಾಯ್ತು ನೋಡು. ಏ, ಇನ್ನೊಂದು ಚಿಕ್ಕದೈತೆ, ಚಿಕ್ಕದೈತೆ. ಇಲ್ಲ ಇಲ್ಲ ಇಲ್ಲ, ದೊಡ್ಡದು.
ಭತ್ತ ಎಲ್ಲ ಅಂಗಡಿಗಳನ್ನ ವಿಚಾರಿಸಿದ್ರೆ ಅಂಗಡಿಗಳಲ್ಲೆಲ್ಲ ಟೊಯಿನ್ ದಾರ ಐತೆ ಅಂತಾರೆ. ಟೊಯಿನ್ ದಾರ ಕಟ್ಟಿದ್ರೆ ಮಳೆಗೆ ಒದ್ದೆ ಆಗಿ ಮತ್ತೆ ಆ ಗಂಟನ್ನ ಬಿಚ್ಚಬೇಕು ಅಂತಂದಾಗ ವಿಪರೀತ ಹಿಂಸೆ ಆಗುತ್ತೆ ಅಂತೇಳಿ ಆ ದಾರನ ತಗೊಂಡ್ಲಿಲ್ಲ ನಾವು. ಮುಂದೆ ಎಲ್ಲಾದ್ರೂ ಹಾರ್ಡ್ವೇರ್ ಶಾಪಲ್ಲಿ ಯಾವ್ದಾದ್ರು ಈ ಪ್ಲಾಸ್ಟಿಕ್ ದಾರ ಬರ್ತದೆ ನೋಡಿ, ಆ ರೀತಿ ತಗೊಳೋಣ ಅಂತ ಹೇಳಿ ಮುಂದೆ ಹೊರಟಿದ್ವಿ ನಾವು. ಎಕ್ಸಾಕ್ಟ್ ಆಗಿ ರಾಗಿಗುಡ್ಡ ತಾವಿರುವಂತ flyover, new flyover, double decker, ಮೇಲ್ಗಡೆ ಮೆಟ್ರೋ ಹೋಗುತ್ತೆ. ಹಾಗೆ ಈಗ ಇಲ್ಲಿ ಬಂದು ವೆಹಿಕಲ್ಸ್ ಹೋಗುವಂತ ಡಬಲ್ ಡೆಕ್ಕರ್ ಫ್ಲೇವರ್ ಇದು. ಇಲ್ಲಿ ಯಾರಾದ್ರೂ ಹೋಗಿರೋರು ಯಾವ ತರ ಇತ್ತು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ಮಳೆ ಬಂದ್ರೆ ದಯವಿಟ್ಟು ಹೇಳ್ತೀನಿ, ಲಾರಿಗಳ ಸೈಡ್ ಮಾತ್ರ ಹೋಗ್ಬೇಡಿ. ಆ ಮುಂದೆ ಹೋಗ್ತಾ ಇದ್ ನೋಡಿ ಆ ಲಾರಿ, ಅದ್ರ ಹಿಂದೆ ಹೋದೆ ಆವಾಗ್ಲೇ ಸಿಕ್ಕಾಪಟ್ಟೆ ಅದು ನೀರು ಎರಚಲು ಹೆಲ್ಮೆಟ್ ಮೇಲೆಲ್ಲ ಬಿದ್ದು ಆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಹೆಲ್ಮೆಟ್ ಮೇಲೆ ಒಳ್ಳೆ ಹಿಂಸೆ ಕೊಟ್ಬಿಟ್ಟು ನೋಟಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ. ಅಷ್ಟೊಂದು ರಭಸವಾಗಿ ಬೀಳ್ತೈತೆ ಆ ಒಂದು ನೀರು. ಡಬಲ್ ಡೆಕ್ಕರ್ ಫ್ಲೈಓವರ್ ಅಲ್ಲಿ ಕೊನೆಯದಾಗಿ ಹಿಂಗೆ ಒಂದು ಯೂ ಟರ್ನ್ ಮಾಡಿದ್ಮೇಲೆ ಎಡಗಡೆ ಲೆಫ್ಟ್ಗೆ ಹೋದ್ರೆ ನಾವು HSR layout, Sarjapura ಹಿಂಗೆ ಹೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋದ್ರೆ ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಹೊಸೂರ್ಗೆ ನಾವು ಕನೆಕ್ಟ್ ಆಗುತ್ತೆ ಈ ರೋಡು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನಾನು ಈ ಫ್ಲೈಓವರ್ ಮೇಲೆ ಹೋಗ್ತಾ ಇರೋದು ಮೂರನೇ ಸತಿನೋ ನಾಲ್ಕನೇ ಸತಿನೋ. ಚೆನ್ನಾಗಿದೆ. ಬಟ್ ಮಳೆ ಬಂದಾಗಂತೂ ದೊಡ್ಡ ದೊಡ್ಡ ಗಾಡಿ ಹೋದಾಗ, ಈ ಲಾರಿಗಳು ಈ ಥರ ದೊಡ್ಡ ದೊಡ್ಡ ಗಾಡಿ ಹೋದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಮಳೆ ನೀರು ನಿಂತಿರುತ್ತೆ, ಆ ಎರಚಲು ಬೆಳೆ ಬೀಳುತ್ತೆ, ತುಂಬ ರಿಸ್ಕ್ ಆಗುತ್ತೆ. ಅಯ್ಯೋ, ಟ್ರಾಫಿಕ್ ಬೇರೆ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಲ್ಲಪ್ಪ. ಇಲ್ಲಿ ಯಾಕೆ ಇಷ್ಟೊಂದು ಜಾಮ್ ಆಗುತ್ತೆ ಅಂತಂದ್ರೆ, ಈ ಫ್ಲೈಓವರಿಂದ ಕೆಳಗಿಳಿದಾದ್ಮೇಲೆ ರೈಟ್ ಸೈಡ್ಗೆ ಹೋಗೋ BMTC ಬಸ್ಗಳು ಇರ್ತವೆ, ಹಾಗೆ ರೈಟ್ ಸೈಡ್ಗೆ ಹೋಗೋ ಗಾಡಿಗಳು ಇರ್ತವೆ, ತುಂಬಾ ಕಷ್ಟ ಆಗುತ್ತೆ. ನಮ್ಮ ಬೆಂಗಳೂರು ಸಿಟಿ ಪೊಲೀಸವರು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿದ್ರೆ ಈ ಟ್ರಾಫಿಕ್ ಅನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ. ತುಂಬಾ ಕಷ್ಟ ಆಗುತ್ತೆ ನೋಡಿ, ಯಾಕೆಂತಂದ್ರೆ ಗಾಡಿ ಯಾವುದೋ ಒಂದು ಕೆಟ್ಟೋಗಿ i20 ಹಿಂಗೆಲ್ಲ ಆದಾಗ ಮಳೆ ಟೈಮಲ್ಲಿ ತುಂಬಾ ಕಷ್ಟ ಆಗುತ್ತೆ ಹೋಗೋರ್ಗು. ಯಾಕೆಂತಂದ್ರೆ ಎಮರ್ಜೆನ್ಸಿ ಯಾವ್ದಾದ್ರು ಆಂಬುಲೆನ್ಸ್ ಏನೋ ಬಂದು ಅಂದ್ರೆ ತುಂಬಾ ಕಷ್ಟ. ಸ್ವಲ್ಪ ನೋಡಿ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಹಾಗೆ ದಾರ, ಫಸ್ಟ್ ದಾರಾನ ನಾವು ನೋಡಬೇಕು, ಅಂಗಡಿ ಬೇರೆ ಸಿಗ್ತಾ ಇಲ್ಲ, ಮುಂದೆ ನೋಡೋಣ. ಬೊಮ್ಮನಹಳ್ಳಿ ಹತ್ತತ್ರ ಬಂದ್ವಿ, ಯಾವ್ದಾದ್ರು ಹಾರ್ಡ್ವೇರ್ ಶಾಪ್ ಸಿಕ್ಕರೆ ಫಸ್ಟು ಒಂದು ದಾರ ತಗೊಂಡು ಹಿಂದೆಗಡೆ ಇರುವಂತ ಲಗೇಜ್ನ ಕಟ್ಟಬೇಕು. ನನ್ನ ಹಿಂದೆ ನನ್ನ ಫ್ರೆಂಡು ಅದನ್ನ ಹಿಡ್ಕೊಂಡು ಕೂತಿದ್ದಾರೆ, ಪಾಪ ತುಂಬಾ ರಿಸ್ಕ್ ಆಗುತ್ತೆ. 80 ಮೇಂಟೈನ್ ಮಾಡಿ. ಏನು ಹೊಸೂರ ಹತ್ರ ನಿಲ್ಸೋಣ, ಇದು ಅತ್ತಿಬೆಲೆ ಒಟ್ಟು
ಎಲ್ಲನೂ
ಹೆಂಗೋದ್ರು ಸರ್, ಹೆಂಗೋದ್ರು ಲೇಟಾಗೆ ಹೋಗ್ಬೇಕು.
ಗೊತ್ತಾಯ್ತು.
ಬ್ಯಾಗಲ್ಲಿ ಐತಲ್ಲ ಮಾಮೂಲಿ ಕವರ್.
ನಾನು ಹಿಂದೆ ಇಕ್ಕ ಕೇಳಿದ್ನಲ್ಲ.
ಬ್ಯಾಗಲ್ಲಿ ಇಟ್ಟಿರ್ಬೇಕಲ್ಲ.
ಎಲೆಕ್ಟ್ರಾನಿಕ್ ಸಿಟಿ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಮಳೆ ಇನ್ನ ಸುರಿತಾನೆ ಐತೆ. ಮತ್ತೆ ಜೋರಾಯ್ತು ಮಳೆ. ನೋಡ್ತಾ ಇದ್ದೀರಾ ಯಾವ ರೀತಿ ಮಳೆ ಇನ್ನ ಜಾಸ್ತಿ ಆಗೈತೆ ಅಂತ ಅಂದ್ಬಿಟ್ಟು. ಹಿಂದೆಗಡೆ ಒಂದು ಲಗೇಜ್ ಕಟ್ಟೋದೇ ಒಂದು ಸ್ವಲ್ಪ ಲೇಟ್ ಆಗೋಯ್ತು. ಇಲ್ಲಿಗೆ ಬರೋದು ಕೂಡ ಲೇಟ್ ಆಗೋಯ್ತು. ನಾವು ಲಗೇಜ್ ಕಟ್ತಾ ಇದ್ದಂಗೆನೆ ಇನ್ನ ಜೋರಾಗೋಯ್ತು ಮಳೆ. ಇರ್ಲಿ ಅಂತ ಹೇಳಿ ಮಳೆಲೇ ನೆನ್ಕೊಂಡು ಹೋಗೋಣ ಅಂತ ಹೇಳಿ ರೈನ್ ಕೋಟ್ ಹಾಕೊಂಡಿದ್ವಿ. ರೈನ್ ಕೋಟುಗಳು ಕೂಡ ಮಳೆ ನೀರು ನುಗ್ಗಿ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ. ಚಳಿ ಬೇರೆ ಆಗ್ತೈತೆ ಜಾಸ್ತಿ. ಗ್ಲೌಸ್ ಬೇರೆ ತಂದಿಲ್ಲ. ಇರ್ಲಿ, ಬನ್ನಿ ಹೋಗೋಣ. ಈ ತರ ಮಳೆ ಬರೋ ಟೈಮಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿ ಗಾಡಿಗಳನ್ನ ಓಡಿಸ್ಬೇಕು. ಯಾಕೆಂತಂದ್ರೆ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ಹಿಂದೆ ಬರೋನು ಕರೆಕ್ಟಾಗಿ ಬರ್ತಾನೋ ಬರಲ್ವೋ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ತರ ಮಳೆ ಬರೋ ಟೈಮಲ್ಲಿ ಕೇರ್ಫುಲ್ ಆಗಿ ಗಾಡಿಗಳನ್ನ ಓಡಿಸ್ಬೇಕು. ಎಕ್ಸಾಕ್ಟ್ ಆಗಿ ನಾವು ಚಂದಾಪುರ ಬಿಟ್ಟು ಮುಂದೆ ಬಂದಿದ್ದೀವಿ. ನೋಡ್ತಾ ಇದ್ದೀರಾ, ಮಳೆ ಸ್ವಲ್ಪ ಕಮ್ಮಿ ಆಗುತ್ತೆ, ಹಾಗೆ ಜಾಸ್ತಿ ಆಗುತ್ತೆ. ಪರವಾಗಿಲ್ಲ, ಹೋಗ್ತಾ ಇದೀವಿ. ಇನ್ನೇನು ಸ್ವಲ್ಪ ದೂರ, ಒಂದು 5-6 ಕಿಲೋಮೀಟರ್ ಇದೆ. ಅತ್ತಿಬೆಲೆಗೆ ಇನ್ನೇನು ರೀಚ್ ಆಗ್ತೀವಿ. ಇನ್ನೇನು 1.5 ಕಿಲೋಮೀಟರ್ ಇದೆ ಅತ್ತಿಬೆಲೆಗೆ. ಇನ್ನೇನು ರೀಚ್ ಆಗ್ತೀವಿ. ಇನ್ನು ಮುಂದೆಗಡೆ ಒಂದು ಫ್ಲೇವರ್ ಇದೆ, ಆ ಫ್ಲೇವರ್ ಹತ್ತಿ ಇಳಿತಾ ಇದ್ದಂಗೆ ನಾವು ಅತ್ತಿಬೆಲೆ ಟೋಲ್ಗೆ ರೀಚ್ ಆಗ್ತೀವಿ. ಅದೇ ಕರ್ನಾಟಕದ ಕೊನೆಯ ಟೋಲ್ ಗೇಟು. ನೋಡಿ, ಈ ಮಳೆ ಹಂಗೆ ಕಮ್ಮಿ ಆಗುತ್ತೆ, ಸಡನ್ ಆಗಿ ಜಾಸ್ತಿ, ಹಂಗೆ ಜಾಸ್ತಿ ಆಗ್ಬಿಡ್ತದೆ. ನೋಡ್ತಾ ಇದ್ದೀರಾ, ಈ BMTC bus ಕಾರುಗಳು ಹೋಗ್ಬೇಕಾದ್ರೆ ಆ ಟೈಯರಿಂದ ಬೀಳೋ ನೀರು ಹೆಲ್ಮೆಟ್ ಮೇಲೇನೆ ಬೀಳ್ತಾ ಇದೆ. ನಾವೇನ್ ಮಾಡಿದೀವಿ ಅಂತಂದ್ರೆ ಹೆಲ್ಮೆಟ್ ಗ್ಲಾಸ್ಗೆ ಆಲೂಗಡ್ಡೆಗಳನ್ನ ಸವರಿದೀವಿ. ಅದರಿಂದ ನೀರು ಹಂಗೆ ಜಾರಿ ಹೋಗ್ತಾ ಐತೆ. ಅದು ಹಂಗೆ ಅಲ್ಲೇನೆ ಇರ್ತಾ ಇಲ್ಲ, ಹಂಗೆ ಜಾರ್ ಹೋಗ್ತಾ ಐತೆ. ಅದಕ್ಕಾಗಿ ಒಂದ್ ಸ್ವಲ್ಪ ಸೇಫ್ ಅಂತಾನೆ ಹೇಳ್ಬೋದು. ಬಟ್ ಮಳೇಲಿ ಗಾಡಿ ಓಡಿಸ್ಬೇಕಾದ್ರೆ ಸಖತ್ ಭಯ ಆಗ್ತೈತೆ. ಯಾಕೆಂದ್ರೆ ಅಕ್ಕಪಕ್ಕದವರು ಏನಾದರೂ ಸ್ವಲ್ಪ ಮಿರರ್ ನೋಡಿದ್ರೆ ಓಡಿಸ್ರ, ಲೆಫ್ಟ್ಗೆ ಏನಾದರೂ ಎಳೆದ್ರೆ ನಾವು ಸಡನ್ ಬ್ರೇಕ್ ಹಿಡಿಯೋಕ್ಕೂ ಆಗಲ್ಲ, ಗಾಡಿ ಸ್ಲಿಪ್ ಆಗ್ಬಿಡುತ್ತೆ, ಭಯ. ನೋಡಿ ಹೆಂಗೆ ಲೆಫ್ಟ್ ಸೈಡ್ ಟಿಪ್ಪರ್ ಗಾಡಿ ಯಾವ ರೀತಿ ಹೋಗ್ತಾ ಇದೆ, ಭಯ ಆಗುತ್ತೆ. ಹಂಗೆ ಮಳೆ ಬರ್ತೈತೆ, ಸಿಕ್ಕಾಪಟ್ಟೆ ಜೋರಾಗಿ ಬರ್ತೈತೆ ಮಳೆ.
ಎತ್ಕೋಣ ಬ್ಯಾಗಲ್ಲೆಲ್ಲ ಅಯ್ಯೋ ಎಲ್ಲ ಹಿಂದೆ ತ್ಯಾವ ಆಯ್ತದ ನಾವು. ಹಾಂ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಎಳೆದು ಹಿಡ್ಕೊಂಡ್ರು ನೋಡಿ, ಇಲ್ಲಿ ಕವರಲ್ಲಿ ಇಷ್ಟಾದ್ರೂ ಇದಾಗ್ತಿಲ್ಲ ಇಲ್ಲಿ. ಕಟ್ಬೋಣ.
ಸ್ನೇಹಿತರೆ, ಅತ್ತಿಬೆಲೆ ಟೋಲಿಂದ ಬಿಸಿ ಬಿಸಿ ಟೀ ಕುಡಿದು ಚಳಿಗೆ ಮುಂದೆ ಹೊರಟಿದ್ದೀನಿ. ಮಳೆ ಸ್ವಲ್ಪ ಕಮ್ಮಿ ಆಗೈತೆ. ಹೋಗ್ಬೇಕಾದ್ರೆ ರೋಡ್ ಮೇಲೆ ನಿಂತಿರೋ ನೀರು, ಲಾರಿಗಳು ಜೋರಾಗಿ ಹೋದಾಗ ಯಾವ ರೀತಿ ಟೈಯರಿಂದ ನೀರು ಯಾವ ರೀತಿ ಆರ್ತಾ ಇದೆ, ಒರ್ಸ್ಕೊಂಡು ಹೋಯ್ತಾನೆ ಇದ್ದೀನಿ. ಆದ್ರೂ ಕೂಡ ನೀರ್ ಬೀಳ್ತಾನೆ ಐತೆ, ತುಂಬಾ ಕಷ್ಟ ಆಗೈತೆ. ಇರ್ಲಿ, ಪರವಾಗಿಲ್ಲ. ಈ ಒಂದು ಟ್ರಿಪ್ನ ಒಂದು ಸಕ್ಸಸ್ಫುಲ್ ಮಾಡ್ಲೇಬೇಕು ಅಂತೇಳಿ ನಾವು 4 ಜನ ಸ್ನೇಹಿತರು ಹೊರಟಿದೀವಿ Bangalore to kolli hills. ಈಗ ನಾವು ಬ್ಯಾಂಗ್ಳೂರ್ ಬಾರ್ಡರ್ನ ದಾಟಿ ತಮಿಳ್ನಾಡು ಬಾರ್ಡರ್ಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಹೊಸೂರು ಇರೋದು. ಇಲ್ಲಿಂದ ನಮಗೆ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಬನ್ನಿ, ಇಲ್ಲಿಂದ ರೈಡ್ ಕಂಟಿನ್ಯೂ ಮಾಡೋಣ. ಹೊಸೂರು ಹತ್ರ ಹತ್ರ ಬರ್ತಾ ಇದ್ದಂಗೆನೆ ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಮುಂದೆ ಒಂದು ಫ್ಲೇವರ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಈ ತರ ಫುಲ್ಲು ಟ್ರಾಫಿಕ್ ಜಾಮ್ ಆಗಿರ್ಬೇಕು. ನೋಡಿ ಯಾವ ರೀತಿ ಗಾಡಿಗಳು ನಿಂತಿದೆ, ಏನ್ ಮಾಡಕ್ಕಾಗಲ್ಲ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಆಂಬ್ಯುಲೆನ್ಸ್ ಹೋಗೋದಕ್ಕೂ ಕೂಡ ದಾರಿ ಇಲ್ಲ, ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಹಾರನ್ ಮಾಡಿದ್ರು ಆಗಲ್ಲ, ಪ್ರಯೋಜನ ಇಲ್ಲ, ಅಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಬಟ್ ಇಲ್ಲಿ ನಾವೇನ್ ಫಾಲೋ ಮಾಡಬೇಕು ಅಂದ್ರೆ ಮುಂದೆಗಡೆ ಒಂದು ಟೈರ್ ಫಾಲೋ ಮಾಡ್ಬೇಕಷ್ಟೇ.
ಗಾಡಿ ಅದು ಬ್ಯಾಕ್ ಒಂಚೂರು ಮಾತ್ರನೇ.
ಗಾಡಿ ಸೆಂಟ್ರಿಗೆ ಹೋಗ್ಬಾರ್ದು.